ದಕ್ಷಿಣದ ರಾಜ್ಯಗಳಿಗೆ ಡಿಲಿಮಿಟೇಷನ್ನಿಂದ ಅನ್ಯಾಯ ಆಗತ್ತಾ? ಜನಸಂಖ್ಯೆ ನಿಯಂತ್ರಣ ಮಾಡಿದ್ದೇ ದಕ್ಷಿಣ ಭಾರತದ ರಾಜ್ಯಗಳಿಗೆ ರಾಜಕೀಯವಾಗಿ ಹಿನ್ನಡೆಗೆ ಕಾರಣ ಆಗತ್ತಾ? ತಮಿಳುನಾಡಿನ ಧ್ವನಿ ಅಡಗಿಸುವ ಯತ್ನವೆಂದ ಮುಖ್ಯಮಂತ್ರಿ ಸ್ಟಾಲಿನ್. ಸ್ಟಾಲಿನ್ ಹೇಳಿಕೆಗೆ ತಮಿಳುನಾಡಿನಲ್ಲೇ ಉತ್ತರ ನೀಡಿದ ಕೇಂದ್ರ ಗೃಹ ಸಚಿವ amit shah, ದಕ್ಷಿಣದ ರಾಜ್ಯಗಳ ಒಂದೇ ಒಂದು ಸೀಟು ಕಡಿಮೆ ಆಗಲ್ಲ. ತಮಿಳುನಾಡಿನ ಜನರಿಗೆ ಕೊಯಮತ್ತೂರಿನಿಂದ ಆಶ್ವಾಸನೆ ಕೊಡ್ತೀನಿ, ಕೇಂದ್ರ ಗೃಹ ಸಚಿವ amit shah ಹೇಳಿಕೆ. ತಮಿಳುನಾಡಿನಲ್ಲಿ ಮೂವತ್ತೊಂದು ಲೋಕಸಭಾ ಕ್ಷೇತ್ರಗಳಿವೆ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು, ತೆಲಂಗಾಣದಲ್ಲಿ ಹದಿನೇಳು, ಕೇರಳದಲ್ಲಿ ಇಪ್ಪತ್ತು, ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೈದು. ಒಟ್ಟು ನೂರ ಇಪ್ಪತ್ತೊಂಬತ್ತು ಲೋಕಸಭಾ ಕ್ಷೇತ್ರಗಳು ದಕ್ಷಿಣ ಭಾರತದಲ್ಲಿವೆ. delimitation ನಂತರ ಉತ್ತರ ಭಾರತದ ರಾಜ್ಯಗಳಿಗೆ, ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ್, ರಾಜಸ್ಥಾನಕ್ಕೆ ಹೋಲಿಸಿದ್ರೆ ದಕ್ಷಿಣ ಭಾರತದ ಲೋಕಸಭಾ ಸೀಟ್ಗಳ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗತ್ತಾ? ಈ ಬಗ್ಗೆ ತಮಿಳುನಾಡು, ಕರ್ನಾಟಕ, ಆಂಧ್ರ, ತೆಲಂಗಾಣ, ಕೇರಳ ಎಲ್ಲ ರಾಜ್ಯಗಳಿಗೂ ಒಂದು ಆತಂಕ ಇದ್ದೇ ಇದೆ. ಕೇಂದ್ರ ಗೃಹ ಸಚಿವ amit shah ಹೇಳಿರುವ ಪ್ರಕಾರ ದಕ್ಷಿಣ ಭಾರತದ ಒಂದೇ ಒಂದು ಸೀಟ್ ಕೂಡ ಕಡಿಮೆ ಆಗಲ್ಲ.
நாடு முழுக்க இருக்கக்கூடிய மக்கள் தொகை அடிப்படையில் தொகுதிகளை பிரித்தா தமிழ்நாட்டில் இருக்கக்கூடிய தொகுதிகளில் எட்டு தொகுதிகளை இழக்க வேண்டிய ஒரு சூழ்நிலை ஏற்பட்டிருக்கு. அதாவது இனி தமிழ்நாட்டுக்கு முப்பத்தொன்பது எம்பிக்கள் இருக்க மாட்டாங்க, முப்பத்தொரு எம்பிக்கள் தான் இருப்பாங்க. அதிக மக்கள் தொகை கொண்ட மாநிலங்களுக்கு அதிக பிரதிநிதித்துவம் கிடைக்கும். இதனால் தமிழ்நாட்டுடைய குரல் நசுக்கப்படுது. நாடு முழுக்க இருக்கக்கூடிய மக்கள்.
तमिलनाडु के मुख्यमंत्री और उनके सुपुत्र दोनों तमिलनाडु जनता का ध्यान भटकाने के लिए कुछ मुद्दे खड़े कर रहे हैं। आज ही एक मीटिंग करने जा रहे हैं कि delimitation में हम साउथ को अन्याय नहीं होने देंगे। श्रीमान स्टालिन जी, मोदी सरकार ने लोकसभा में स्पष्ट किया है कि delimitation के बाद प्रोरेटा के हिसाब से दक्षिण के एक भी राज्य का एक भी सीट कम नहीं होगा। और मैं फिर से एक बार कोयम्बटूर की ये पवित्र भूमि पर से दक्षिण के सभी राज्य की जनता को आश्वस्त करना चाहता हूं।
CM Stalin ಹೇಳಿಕೆಗೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆಂಬಲ. ಜನಸಂಖ್ಯೆ ಆಧಾರದ ಮೇಲೆ ಕ್ಷೇತ್ರ ವಿಂಗಡಣೆ ಆದರೆ ನಮಗೆ ಒಪ್ಪಿಗೆ ಇಲ್ಲ ಎಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. amit shah ಹೇಳಿಕೆ ನಂಬಿಕೆಗೆ ಅರ್ಹವಾದುದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿ ಆಧಾರದ ಮೇಲೆಯೇ ಕ್ಷೇತ್ರ ವಿಂಗಡಿಸಿ. ಏನಿಲ್ಲ.
ತಮಿಳುನಾಡು ಮುಖ್ಯಮಂತ್ರಿಗಳು ಎಬ್ಬಿಸಿದ ಕೂಗಿಗೆ ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಧ್ವನಿಗೂಡಿಸಿದ್ದಾರೆ. ಸಂಭವನೀಯ ಅನ್ಯಾಯದ ವಿರುದ್ಧ ಏಕತ್ರಿತ ಹೋರಾಟ ಆಗಬೇಕು ಅಂದಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಜನಗಣತಿಯ ಆಧಾರದ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಆಗಲಿ ಅನ್ನೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒತ್ತಾಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.